ಈ ನ್ಯೂಸಲ್ಲಿ ಬಂದಿರತಕ್ಕಂಥ ವರದಿಯನ್ನು ನೋಡಿ ಅವ್ರು ಎಚ್ಚೆತ್ಕೊಂಡು
Chikkaballapur ನಗರದ ಹೃದಯ ಭಾಗದಲ್ಲಿ ಕಳೆದ ಒಂದು ದಶಕದ ಹಿಂದೆ ಸುಂದರವಾಗಿ ನಿರ್ಮಿಸಿರುವ ಅಂಬೇಡ್ಕರ್ ಭವನ ತಾಲೂಕು ಮಟ್ಟದಾಗಿದ್ದು, ಪ್ರಸ್ತುತ Chikkaballapur ನಗರದಲ್ಲಿರುವ ಸರ್ಕಾರದ ಏಕೈಕ ಭವನವಾಗಿದ್ದು, ಸುಮಾರು ಮುನ್ನೂರು ಜನ ಕುಳಿತುಕೊಳ್ಳುವ ಆಸನ ವ್ಯವಸ್ಥೆ ಇಲ್ಲಿದೆ. ಆದರೆ ಇತ್ತೀಚೆಗೆ ಅಂಬೇಡ್ಕರ್ ಭವನ ನಿರ್ವಹಣೆ ಇಲ್ಲದೆ ಸೊರಗುತ್ತಿದೆ. ಸುಣ್ಣ ಬಣ್ಣ ಕಂಡಿಲ್ಲ, ಶೌಚಾಲಯಗಳು ಸಮರ್ಪಕವಾಗಿಲ್ಲ, ವಿದ್ಯುತ್ ಶಕ್ತಿ ಅವ್ಯವಸ್ಥೆ ಸೇರಿದಂತೆ ಅಂಬೇಡ್ಕರ್ ಭವನದಲ್ಲಿ ಸಮಸ್ಯೆಗಳ ಕುರಿತು ಸವಿಸ್ತಾರ ವರದಿಯನ್ನ ಇ ನ್ಯೂಸ್ ಟಿವಿ ಪ್ರಸಾರ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಅಂಬೇಡ್ಕರ್ ಭವನ ನಿರ್ವಹಣೆ ಸಮಿತಿ ಅಧ್ಯಕ್ಷರಾಗಿರುವ ತಹಶೀಲ್ದಾರ್ ಅನಿಲ್ ಕುಮಾರ್ ಮತ್ತು ಸಮಿತಿಯ ಸದಸ್ಯರುಗಳು ಇಂದು ಅಂಬೇಡ್ಕರ್ ಭವನಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಮಯದಲ್ಲಿ ಎ ನ್ಯೂಸ್ ಟಿವಿಯೊಂದಿಗೆ ಮಾತನಾಡಿದ ತಹಶೀಲ್ದಾರ್ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅಭಿವೃದ್ಧಿ ಪಡಿಸಲಾಗುವುದು ಎಂದು ತಿಳಿಸಿದ್ದಾರೆ.
ಇನ್ನು ಅಂಬೇಡ್ಕರ್ ಭವನದ ನಿರ್ವಹಣಾ ಸಮಿತಿ ಒಂದು ಸಭೆ ಕರೆದಿದ್ವಿ. ಎಲ್ಲ ಸದಸ್ಯರು, ಕಾರ್ಯದರ್ಶಿಗಳೆಲ್ಲ ಇಲ್ಲಿ ಬಂದು ನೋಡಿದ್ವಿ, ಒಂದು ಸಭೆ ಮಾಡಿದ್ವಿ. ಇಲ್ಲಿ ಇದನ್ನು ಅಭಿವೃದ್ಧಿ ಪಡಿಸೋದು ಹೇಗೆ ಮತ್ತು ಇದರಲ್ಲಿ ಮೂಲಭೂತ ಸೌಕರ್ಯಗಳು ಏನು ಕಡಿಮೆ ಇದೆ, ಕೊರತೆಗಳೇನಿದೆ, ಅದನ್ನು ಹೇಗೆ ನಾವು ಸರಿಪಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಈ ಎಲ್ಲ ಇವತ್ತು ಏನು ನಡೆದಿದೆ ಸಭೆ ಮತ್ತು ಈಗೇನು ನಾವು ಕಂಡುಕೊಂಡಿದ್ದೀವಿ ಅದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಮುಂದೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಸರಿಪಡಿಸೋದಕ್ಕೆ ಕ್ರಮ ವಹಿಸ್ತೀವಿ ಅಂತ ಹೇಳಿ ಅದು ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ನಾವು ಚರ್ಚೆ ಮಾಡಿಬಿಟ್ಟೆ ತೀರ್ಮಾನ ತಗೋಬೇಕಾಗತ್ತೆ. ಇಲ್ಲಿ ಈ ಕಟ್ಟಡಕ್ಕೆ ಮೇಂಟೆನೆನ್ಸ್ ಇಲ್ಲ, ನಿರ್ವಹಣಾ ಶುಲ್ಕ ಇಲ್ಲ. ಅದಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ನಾವು ಚರ್ಚೆ ಮಾಡಿ ಇದ್ರ ಬಗ್ಗೆ ಹೆಂಗೆ ಅನುದಾನ ತರಬೇಕು ಅನ್ನೋದ್ರ ಬಗ್ಗೆ ಅವ್ರ ಹತ್ರ ಚರ್ಚೆ ಮಾಡಿಬಿಟ್ಟು ಮುಂದಿನ ಕ್ರಮ ತಗೊತೀವಿ.
ಅಂಬೇಡ್ಕರ್ ಭವನ ನಿರ್ವಹಣೆ ಕುರಿತು ಸಭೆ ನಡೆಸಿದ್ದು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸುಮಾರು ನಾಲ್ಕು ಲಕ್ಷ ರು ಹಣ ಬಾಕಿ ಉಳಿಸಿಕೊಂಡಿದೆ. ಅದೇ ರೀತಿ ಕೆಲ ಸರ್ಕಾರಿ ಇಲಾಖೆಗಳು ಹಣ ಪಾವತಿ ಮಾಡಬೇಕಾಗಿದ್ದು, ಹಣವನ್ನು ಸಂಗ್ರಹಿಸಿ ಶಾಸಕರಿಂದಲೂ ಕೂಡ ಅನುದಾನ ಪಡೆದು ಅಂಬೇಡ್ಕರ್ ಭವನವನ್ನು ನವೀಕರಿಸಲು ಆಸಕ್ತಿ ವಹಿಸುವುದಾಗಿ ದಲಿತ ಸಂಘರ್ಷ ಸಮಿತಿ ಮುಖಂಡ ಆನಂದ್ ತಿಳಿಸಿದ್ದಾರೆ.
ಇವತ್ತು ಇಲ್ಲಿ ನಗರದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಭವನ ಅಭಿವೃದ್ಧಿ ಸಮಿತಿಯ ಸಭೆ ತಹಶ್ ತಹಶೀಲ್ದಾರ್ ಅವರ ಕಚೇರಿಯಲ್ಲಿ ನಡೆಯಿತು. ಈ ಹಿಂದೆ ನಾವು ಈ ಸಮಿತಿಯ ಸದಸ್ಯರು ಹಲವಾರು ಬಾರಿ ಸಮಾಜ ಕಲ್ಯಾಣ ಇಲಾಖೆ ಮತ್ತು ತಹಶೀಲ್ದಾರ್ಗೆ ಸಭೆ ಮಾಡಬೇಕು, ಅಂಬೇಡ್ಕರ್ ಭವನದಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ಅದನ್ನು ಸರಿಪಡಿಸಬೇಕು ಅಂತೇಳಿ ನಾವು ಭಾಳಷ್ಟು ಸಾರಿ ಒತ್ತಾಯ ಕೂಡ ಮಾಡಿದ್ವಿ. ಎರಡು ಮೂರು ಬಾರಿ ಸಭೆಯನ್ನು ಪೋಸ್ಟ್ಪೋನ್ ಮಾಡಿದರು, ನಾವು ಕೂಡ ಒತ್ತಾಯ ಮಾಡಿದ್ವಿ. ಆಗ ಇತ್ತೀಚೆಗೆ ಈ ನ್ಯೂಸಲ್ಲಿ ಬಂದಿರತಕ್ಕಂಥ ವರದಿಯನ್ನು ನೋಡಿ ಅವ್ರು ಎಚ್ಚೆತ್ಕೊಂಡು ನಮ್ಮ ಸದಸ್ಯರ ಒಂದು ಒತ್ತಾಯದ ಮೇರೆಗೆ ಎಲ್ಲರನ್ನ ಕರೆದು ಇವತ್ತು ಸಭೆ ಮಾಡಿದರು. ಸಭೆಯಲ್ಲಿ ನಮ್ಮ ಬೇಡಿಕೆಗಳೇನಿತ್ತಂದರೆ, ಅಂಬೇಡ್ಕರ್ ಭವನ ಪೇಂಟಿಂಗ್ ಮಾಡಿ ಸುಮಾರು ಹನ್ನೆರಡು ವರ್ಷಗಳಾಗಿದೆ. ಅದನ್ನು ಸುಣ್ಣ ಬಣ್ಣ ಬಳಸಬೇಕು, ಪೇಂಟಿಂಗ್ ಮಾಡಬೇಕು, ಮತ್ತು sound proof, echo sound proof ಸಿಸ್ಟಮನ್ನು ಅಳವಡಿಸ್ಬೇಕು, ಜನ್ರೇಟರ್ ಅಳವಡಿಸ್ಬೇಕು. ಸರ್, ಅಮೌಂಟ್ ವಿಚಾರವಾಗಿ ಎಲ್ಲ ಲೆಕ್ಕಗಳು ಇಟ್ಟಿದ್ದಾರೆ ಅದು ಡಿಪಾರ್ಟ್ಮೆಂಟ್ ಸಮಾಜ ಕಲ್ಯಾಣ ಇಲಾಖೆಯವರು. ಆದರೆ ಈ ಸರ್ಕಾರಿ ಕಚೇರಿ ಸರ್ಕಾರಿ ಕಾರ್ಯಕ್ರಮಗಳಾಗ್ತಾವಲ್ಲ, ಅವ್ರದ್ದು ತುಂಬ ಅಮೌಂಟ್ ಪೆಂಡಿಂಗ್ ಇದೆ. ಒಂದು ಎಕ್ಸಾಂಪಲ್ಲು, ಕನ್ನಡ ಸಂಸ್ಕೃತಿ ಇಲಾಖೆದು ನಾಲ್ಕು ಲಕ್ಷಕ್ಕಿಂತ ಹೆಚ್ಚಿನ ಅಮೌಂಟು ಬಾಕಿ ಉಳ್ಕೊಂಡಿದೆ. ನಾವು ಹಿಂದಿನ ಸಭೆಯಲ್ಲೂ ಕೂಡ ಇದನ್ನು ಅವರು ಕೂಡಲೇ ಡಿಪಾರ್ಟ್ಮೆಂಟಿಂದ ಕಟ್ಸ್ಕೊಳ್ಳಿ ಅಂತ ಕೂಡ ಹೇಳಿದ್ವಿ, ಇದುವರೆಗೂ ಬಂದಿಲ್ಲ. ಸ ಕನ್ನಡ ಸಂಸ್ಕೃತಿ ಇಲಾಖೆಯವರು ಏನು ಬಾಕಿ ಮೊತ್ತ ಇದೆ ಅದು ಕೂಡಲೇ ಪಾವತಿ ಮಾಡಬೇಕಂತ ಹೇಳಿ ಕೂಡ ನಾವು ಅದಕ್ಕೆ ಅಗತ್ಯ ಲೆಟ್ರ್ ಹಾಕಬೇಕು, ಪತ್ರ ಮುಖೇನ ವ್ಯವಹಾರ ಮಾಡಿ ಕೂಡಲೇ ಅಮೌಂಟನ್ನು ಏನು ಅಂಬೇಡ್ಕರ್ ಭವನ ಸಮಿತಿಗೆ ಕಟ್ಟಿಸ್ಬೇಕು ಅಂತೇಳಿ ಕೂಡ ನಾವು ಸಭೆಯಲ್ಲಿ ಒತ್ತಾಯ ಮಾಡಿದ್ದೀವಿ.
ಒಟ್ಟಾರೆ ಜಿಲ್ಲಾ ಕೇಂದ್ರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ಭವ್ಯವಾಗಿ ಮೂಡಿಬರಲಿ ಎಂಬುದೇ ಇ ನ್ಯೂಸ್ ಟಿವಿಯ ಕಳಕಳಿ. ಕ್ಯಾಮರಾ ಪರ್ಸನ್ ಅಶ್ವ ಜೊತೆ ಇ ನ್ಯೂಸ್ ಟಿವಿ ಬ್ಯೂರೋ, Chikkaballapur.